ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಹಳ ವಿಶೇಷವಾದಂಥ ವರ್ಷ. ಯಾಕೆ ಅಂತಂದ್ರೆ, ಒಂದು ಭಾರತದಲ್ಲಿ ಒಂದು ಬಿಗ್ಗೆಸ್ಟ್ ಡೆಮಾಕ್ರಸಿ ಎಲೆಕ್ಷನ್ಸ್ ನಡೀತಾ ಇದೆ. ಅದೇ ತರ ಇಡೀ ಜಗತ್ತಿನಾದ್ಯಂತ ಒಂದು ಹದಿನೈದು ಹದಿನಾರು ರಾಷ್ಟ್ರಗಳಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ. ಯಾಕಂದ್ರೆ ಚುನಾವಣೆ ಒಂದು ಡೆಮಾಕ್ರಸಿನ ಸ್ಟ್ರೆಂಥನ್ ಮಾಡುವಂತ ಒಂದು ಪ್ರೋಸೆಸ್ ಅಲ್ಲಿ ನಡೆಯುವಂತ ಒಂದು ಒಂದು ಪ್ರೋಸೆಸ್ ಅಲ್ಲಿ ಚುನಾವಣೆಯನ್ನು ಬಹಳ ಮುಖ್ಯವಾದ ಘಟ್ಟ. ಒಂದು ಅಮೆರಿಕ ಅಂತ ಒಂದು ಓಲ್ಡೆಸ್ಟ್ ಡೆಮಾಕ್ರಸಿ ಇರ್ಬೋದು, ಇಲ್ಲಾಂದ್ರೆ ಮೋಸ್ಟ್ ಮೆಚ್ಯೂರ್ಡ್ ಡೆಮಾಕ್ರಸಿ ಅಂತ ಏನ್ ಹೇಳ್ತೀವಿ ನಾವು ಯು ಕೆ ಇರ್ಬೋದು, ಅದೇ ತರ ಇಂಡಿಯಾ ಇರ್ಬೋದು, ಈ ತರ ಪಾಕಿಸ್ತಾನ ಇರ್ಬೋದು. ಈಗಾಗಲೇ ಬಾಂಗ್ಲಾದೇಶದಲ್ಲಿ ಪ್ರಾರಂಭ ಆಗಿದೆ, ಫೆಬ್ರವರಿಯಲ್ಲಿ ಪಾಕಿಸ್ತಾನದಲ್ಲಿ ಚುನಾವಣೆ ಆಗ್ತಾ ಇದೆ. ಇಮ್ರಾನ್ ಖಾನ್ ಅವರು ಜೈಲಿಂದನೇ ಅದು ನಡೆಯೋದನ್ನ ಅನುಮಾನ ಅಂತ ವ್ಯಕ್ತಪಡಿಸಿದ್ರು. ಒಟ್ಟಿನಲ್ಲಿ ಚುನಾವಣೆಗಳು ಮೆಕ್ಸಿಕೋ ಅಲ್ಲಿ ಇರ್ಬೋದು, ಎಲ್ಲ ಕಡೆ ಆಗ್ತಾ ಇದೆ. ಇನ್ನೊಂದು ಅಂತಂದ್ರೆ NarendraModi ಅವರು ಮೂರನೇ ಅವಧಿಗೆ ಪ್ರಧಾನಿ ಆಗೋದಕ್ಕೆ ಚುನಾವಣೆ ಫೇಸ್ ಮಾಡ್ತಾ ಇದ್ದಾರೆ. ವ್ಲಾಡಿಮಿರ್ ಪುಟಿನ್ ಅವರು ಏನ್ ಮಾಡ್ತಾ ಇದ್ದಾರೆ, ರಷ್ಯಾದಲ್ಲಿ ಐದನೇ ಬಾರಿಗೆ ಅಧ್ಯಕ್ಷರಾಗೋದಕ್ಕೆ ಅವರು ಚುನಾವಣೆ ಹೋಗ್ತಾ ಇದ್ದಾರೆ. ಅದೇ ತರ ಶೇಖ್ ಹಸೀನಾ ಹದಿನೈದು ವರ್ಷಗಳ ನಂತರ ಮತ್ತೆ ನಾನು ಕಂಟಿನ್ಯೂ ಆಗ್ಬೇಕಂತ ಅವರು ಎಲೆಕ್ಷನ್ಗೆ ಹೋಗ್ತಾರೆ. ಈ ತರ ಒಂದು ಬಹಳಷ್ಟು ಜನ ಆ, ನಾಯಕರು ಈ ತರದ ಒಂದು ಚುನಾವಣೆ ಬಗ್ಗೆ ಬಹಳ ಆ ಆಸಕ್ತಿ ವಹಿಸಿದ್ದಾರೆ. ಮತ್ತೆ ಅವ್ರು ಕಂಟಿನ್ಯೂ ಆಗ್ಬೇಕು, ಅವರ ಲೀಡರ್ಶಿಪ್ ನ ಸ್ಟ್ರೆಂಥನ್ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ಇವತ್ತು ಹೋರಾಟ ನಡೆಸ್ತಾ ಇದೆ. ಈ ಚುನಾವಣೆ ಯಾಕೆ ಇಷ್ಟೊಂದು ಇಂಪಾರ್ಟೆಂಟ್ ಅಂತಂದ್ರೆ, ಒಂದು ಈ ದೇಶದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ನೆಹರು ಅವ್ರ ನಂತರ ಅಕಸ್ಮಾತ್ ಏನಾದ್ರೂ NarendraModi ಅವರು ಏನಾದ್ರೂ ಈ ಸಾರಿ ಅವ್ರಿಗೆ ಮ್ಯಾಂಡೇಟ್ ಸಿಕ್ಕಿ ಮತ್ತೆ ಪ್ರಧಾನಿಯಾಗಿ ಮೂರನೇ ಬಾರಿ ಬಂದ್ರೆ, ನೆಹರು ಅವ್ರ ನಂತರ ಅವರೇ ಲಾಂಗೆಸ್ಟ್ ಸರ್ವಿಂಗ್ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಈ ದೇಶಕ್ಕೆ. ಒಂದು ಅಕಸ್ಮಾತ್ ಏನಾದ್ರು NarendraModi ಅವರು ಸೋತ್ರೆ ಅವ್ರಿಗೊಂದು ಸೋಲಾಗ್ಬೋದಷ್ಟೇ. ಆದ್ರೆ ಇನ್ನೊಂದು ದೊಡ್ಡ ಚಾಲೆಂಜ್ ಇರೋದೇನಂತಂದ್ರೆ, ಕಾಂಗ್ರೆಸ್ ಅನಿವಾರ್ಯವಾಗಿ ಅದರ ಅಸ್ತಿತ್ವ ಉಳಿಸ್ಕೊಂಡ್ಲೇಬೇಕಾಗಿದೆ. ಇವತ್ತು ಚುನಾವಣೆ ಗೆಲ್ಬೇಕಾಗಿದೆ. ಅಕಸ್ಮಾತ್ ಏನಾದ್ರು ಚುನಾವಣೆನ ಈ ಸಾರಿನೂ ಸೋತ್ರೆ ಅದರ ಒಂದು ಪೊಲಿಟಿಕಲ್ ಎಕ್ಸಿಸ್ಟೆನ್ಸ್ಗೆ ಮತ್ತೆ ಆ ಪಕ್ಷನ ಇನ್ನೊಂದಷ್ಟು ಚೈತನ್ಯಗೊಳಿಸೋದು ಬಹಳ ದೊಡ್ಡ ಕಷ್ಟ ಆಗುತ್ತೆ. ಯಾಕಂದ್ರೆ ಈಗಾಗಲೇ ನೀವು ನೋಡಿರ್ಬೋದು, rahulgandhi ಅವರು ಭಾರತ್ ಜೋಡೋ ಯಾತ್ರೆ ನಡೆತು, ಈಗ ಭಾರತ್ ಜೋಡೋ ನ್ಯಾಯ ಯಾತ್ರೆ ಅಂತ ಅಂದ್ಬಿಟ್ಟು ಮಣಿಪುರದಿಂದ ಪ್ರಾರಂಭ ಆಗಿ ಈಸ್ಟ್ ಇಂದ ವೆಸ್ಟ್ ಬರ್ತಾ ಇದ್ದಾರೆ. ಚುನಾವಣೆಯಲ್ಲಿ ಜನ ಮತ್ತೆ ಕಾರ್ಯಕರ್ತರನ್ನ ಉರಿದುಂಬಿಸ್ಬೇಕು, ಮತ್ತೆ ನಾನ್ ಕಾಂಗ್ ಬಿಜೆಪಿ ವೋಟ್ಸ್ ಏನಿದೆ ಅದನ್ನ ನಾವು ಮೊಬಿಲೈಸ್ ಮಾಡ್ಬೇಕು, ಅದನ್ನ ಸ್ಟ್ರೆಂಥನ್ ಮಾಡ್ಬೇಕು ಅಂತ ಅವರು ಮಾಡ್ತಾ ಇರುವಂತ ಒಂದು ಎಫರ್ಟ್ಸ್ ಅಲ್ಲಿ ಇದು ಒಂದು ಶ್ರಮ ಆಗ್ತಾ ಇದ್ದಾರೆ. ಹಂಗಾಗಿ ಈ ಚುನಾವಣೆ ಕರ್ನಾಟಕದಲ್ಲಿ ಇರ್ಬೋದು, ಇಲ್ಲಾಂದ್ರೆ ಇಡೀ ದೇಶದಲ್ಲಿ ಇರ್ಬೋದು, ಬಹಳ ಮಹತ್ವವಾದಂತ ಚುನಾವಣೆ ಒಂದು. ಅದೇ ತರ ಮೂವತ್ತ್ ಮೂರು ರೀಜನಲ್ ಪೊಲಿಟಿಕಲ್ ಪಾರ್ಟೀಸ್ ಏನಿದಾವೆ ಇವತ್ತು, ಜೆ ಡಿ ಎಸ್ಗೆ ಆಗಿರ್ಬೋದು, ಇಲ್ಲ ಬಹುಜನ್ ಸಮಾಜ್ ಪಾರ್ಟಿ ಇರ್ಬೋದು, ಇಲ್ಲಾಂದ್ರೆ ಕೆ ಸಿ ಆರ್ಗೆ T S R political party ಇರ್ಬೋದು, ಈ ತರ ಅವರವರ ಅಸ್ತಿತ್ವ ಉಳಿಸ್ಕೊಳ್ಳುವಂತ ಒಂದು ಪ್ರಯತ್ನ ಈ ಚುನಾವಣೆಯನ್ನು ಮಾಡ್ಲೇಬೇಕಾಗಿದೆ. ಯಾಕಂತಂದ್ರೆ ಇವತ್ತು ಚುನಾವಣೆಯಲ್ಲಿ, ಚುನಾವಣೆ ರಾಜಕಾರಣದಲ್ಲಿ ಇವತ್ತು ಅವರ ಅಸ್ತಿತ್ವ ಉಳಿಸ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗಿದೆ. ಒಂದು, ಈಗ ಈಗಾಗ್ಲೇನೆ NarendraModi ಅವರು ಕಳೆದ ಒಂಬತ್ತು ವರ್ಷದಲ್ಲಿ ಅವ್ರನ್ನ ಯಾವ ತರ ಮಾರ್ಕೆಟಿಂಗ್ ಮಾಡ್ಕೊಬೇಕು, ಯಾವ ತರ ಬ್ರ್ಯಾಂಡಿಂಗ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಬಿಜೆಪಿ ಬಹಳಷ್ಟು ಎಫರ್ಟ್ ಹಾಕಿ ಜಾತಿ, ಧರ್ಮ, ರಿಲಿಜಿಯನ್ನು ಒಂದು ಬ್ಯಾರಿಯರ್ಸ್ ನ ಮೀರಿ ಇವತ್ತು NarendraModi ಅವರು ಇವತ್ತು ಬಿಜೆಪಿ ರೀಚ್ ಆಗ್ತಾ ಇದೆ. ಅದೇ ತರ ಒಂದ್ ಕಡೆ ಡೆವಲಪ್ಮೆಂಟ್ ಮಂತ್ರ ಹೇಳ್ತಾ ಇದ್ದಾರೆ, ಇನ್ನೊಂದ್ ಕಡೆ ಏನು ಹಾರ್ಮೋನಿ ಹೇಳ್ತಾ ಇದ್ದಾರೆ, ಇನ್ನೊಂದ್ ಕಡೆಗೆ ನಾವು ವಿಶ್ವಗುರು ಆಗ ಹೊರಟಿದೀವಿ, ಒಂದು ದೊ- ದೊಡ್ಡ ಎಕಾನಮಿ ಆಗ ಹೊರಟಿದೀವಿ ನಾವು ಅಂತ ಅಂದ್ಬಿಟ್ಟು ಹೇಳಿ ಇವತ್ತು ಅವರು ಅವರ ಪಕ್ಷದ ಕಾರ್ಯಕ್ರಮಗಳನ್ನ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೊಂದು on the other side BJP ಬಹಳ ಸಕ್ಸಸ್ಫುಲ್ ಆಗಿ ಒಂದು ಡೈನಾಸಿಟಿ ಪೊಲಿಟಿಕ್ಸ್ ಇರ್ಬೋದು, ಇಲ್ಲಾಂದ್ರೆ ಕರಪ್ಷನ್ ಇರ್ಬೋದು, ಈ ತರದ ವಿಚಾರಗಳನ್ನ ಇಟ್ಕೊಂಡು ಕಾಂಗ್ರೆಸ್ ಬಗ್ಗೆ ಬಹಳಷ್ಟು ಎಷ್ಟು ಅದನ್ನ ಬ್ಲಾಕ್ ಪೇಂಟ್ ಅಲ್ಲಿ ಎಷ್ಟು ಬ್ರಷ್ ಮಾಡಕ್ಕಾಗುತ್ತೋ ಅಷ್ಟೊಂದು ಬ್ರಷ್ ಮಾಡುವಂತ ಒಂದು ಪ್ರಯತ್ನನ ಬಿಜೆಪಿ ಅವ್ರು ಮಾಡ್ತಾ ಇದ್ದಾರೆ. ಆನ್ the other side ಇವತ್ತು ಡೈವರ್ಸಿಟಿ ಮತ್ತೆ ಸೆಕ್ಯುಲರಿಸಂ ಇರ್ಬೋದು, ಈ ತರದ ಇಶ್ಯೂಸ್ ನ ಇಟ್ಕೊಂಡ್ಬಿಟ್ಟು ಒಂದು ಆ ಇಂಡಿಯಾದ ಒಂದು ಸೆಕ್ಯುಲರ್ ಫ್ಯಾಬ್ರಿಕ್ ನ ಉಳಿಸೋದಕ್ಕೆ ಇವತ್ತು ಕಾಂಗ್ರೆಸ್ ಬರಲೇಬೇಕು, ಈ ದೇಶ ಡೆಮಾಕ್ರಸಿ ಉಳಿಬೇಕಾದ್ರೆ ಕಾಂಗ್ರೆಸ್ ಬರ್ಬೇಕಂತ ಕಾಂಗ್ರೆಸ್ ಒಂದು ಸ್ಲೋಗನ್ ಹೇಳಿ ಇವತ್ತು ಈಗಾಗಲೇ ಪ್ರಾರಂಭ ಮಾಡಿದೆ. ಆದ್ರೂ ಇಂಡಿಯಾ ಬ್ಲಾಕ್ ಅಲ್ಲಿ ಒಂದು ದೊಡ್ಡ ಚಾಲೆಂಜ್ ಇರೋದು ಇವತ್ತು ಕಾಂಗ್ರೆಸ್ಗೆ, ಯಾವ ತರ ಅವರ ಇಪ್ಪತ್ತೇಳು ಅಲೈಸ್ನ ಅವರು ಸೇರಿದಂಗೆ ಇಪ್ಪತ್ತೆಂಟು ಅಲೈಸ್ನ ಯಾವ ತರ ನಡ್ಕ ನಡ್ಸ್ಕೊಳುತ್ತೆ, ಯಾವ ತರ ಸೀಟ್ ಅಡ್ಜಸ್ಟ್ಮೆಂಟ್ ಆಗುತ್ತೆ, ಅವ್ರು ಆ ಸೀಟ್ ಅಡ್ಜಸ್ಟ್ಮೆಂಟ್ ಯಾವ ತರ ಅವ್ರ ಸೀಟ್ ಶೇರಿಂಗ್ ಆಗುತ್ತೆ, ಅದ್ರ ಮೇಲೆ ಇವತ್ತು ಚುನಾವಣೆ ನಡೀತಾ ಇದೆ. ಅದು ಸಕ್ಸಸ್ಫುಲ್ ಆಗಾದ್ರೆ ಬಿಜೆಪಿಯನ್ನು ಅರ್ಧ ಎದುರಿಸ್ದಂಗೆ, ಅರ್ಧ ಚುನಾವಣೆ ಎದುರಿಸ್ದಂಗೆ. ಅಕಸ್ಮಾತ್ ಏನಾದ್ರು ಅಲ್ಲಿ ಎಡವಟ್ಟಾದ್ರೆ ಬಹಳ ಕಷ್ಟ ಆಗುತ್ತೆ. ಈಗಾಗ್ಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ಬೋದು, ಅವ್ರನ್ನ ನೀವು ನೋಡ್ತಾ ಇರ್ಬೋದು, ಅವರ ಅವರು ನೀವು ಪ್ರಧಾನಿಗಳು ಅಭ್ಯರ್ಥಿಯಾಗಿ ಅಂತ ಅಂದ್ಬಿಟ್ಟು ಮಮತಾ ಬ್ಯಾನರ್ಜಿ ಮತ್ತೆ ಕೇಜ್ರಿವಾಲ್ ಅವರು ಹೇಳಿದ್ರೂ ಅದಕ್ಕೆ ಯಾವ ತರ ಒಂದು ಪ್ರಬುದ್ಧತೆಯಿಂದ ರಿಯಾಕ್ಟ್ ಮಾಡಿದ್ರು, ಅದನ್ನ ಯಾವ ತರ ಅವರು ಲೈಟ್ ಆಗಿ ತಗೊಂಡ್ರು, ಅದನ್ನ ಸೀರಿಯಸ್ ಆಗಿ ತಗೊಂಡು ಬೇರೆಯವರಾಗಿದ್ರೆ ಹಿಗ್ತಾ ಇದ್ರು. ಆದ್ರೆ ಅವರು ಐವತ್ತು ವರ್ಷದ ಅನುಭವದಿಂದ ಅವರು ಹಿಗ್ಗಕ್ಕೂ ಹೋಗ್ಲಿಲ್ಲ, ಅವ್ರು ಅದನ್ನ ರಿ- ಅದಕ್ಕೆ ಜಾಸ್ತಿ ಓವರ್ ರಿಯಾಕ್ಟ್ ಮಾಡಕ್ಕಾಗ್ಲಿಲ್ಲ. ಆಮೇಲೆ ಪಾರ್ಟಿನೂ ಯಾವುದೇ ತರ ಅಪಸ್ವರಗಳು ಬಹಳಷ್ಟು ಎಲ್ಲಿ ಎಲ್ಲಿ ಕೇಳಿ ಬರ್ಲಿಲ್ಲ. ಹಂಗಂತಂದ್ರೆ ಅವ್ರಿಗೆ ಏನಾಗಿದೆ, ಇವತ್ತು rahulgandhi ನೇತೃತ್ವದಲ್ಲಿ ಇವತ್ತು ಇಡೀ ದೇಶದಲ್ಲಿ ಹೊರಡ್ತಾ ಇರೋದ್ರಿಂದ ಇವತ್ತು ಕಾಂಗ್ರೆಸ್ ಅಸ್ತಿತ್ವ ಉಳಿಸ್ಕೊಬೇಕು. ಮತ್ತೆ ನಾನು ಪಕ್ಷದ ಅಧ್ಯಕ್ಷ ಆಗಿರೋ ಟೈಮಲ್ಲಿ ಒಂದು ನಾನ್ ಬಿಜೆಪಿ ಸರ್ಕಾರ ಬರಬೇಕು, Congress led non BJP government ಬರಬೇಕು ಅನ್ನೋದ್ರ ಬಗ್ಗೆ ಈ ಎಫರ್ಟ್ಸ್ ಎಲ್ಲ ಆಗ್ತಾ ಇದೆ. ಅಂದ್ರೆ ಈ ಚುನಾವಣೆಗಳು ಇವತ್ತು ಸ್ನೇಹಿತರೆ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಜನರ ರೋಲುನು ಬಹಳ ಇಂಪಾರ್ಟೆಂಟ್ ಇವತ್ತು. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು ಒಂದ್ ಕಡೆ ಕರಪ್ಷನ್, ಯಾವುದೇ ಒಂದು ಪ್ರಜಾಪ್ರಭುತ್ವ ಕೊಲ್ಯಾಪ್ಸ್ ಆಗ್ಬೇಕು ಇಲ್ಲಾಂದ್ರೆ ಅದು ವೀಕನ್ ಆಗ್ಬೇಕು ಅಂತಂದ್ರೆ ಒಂದು ದೊಡ್ಡ ಮಾರಕವಾದಂತ ಒಂದು ವಿಚಾರ ಅಂದ್ರೆ ಅದು ಕರಪ್ಷನ್. ಎರಡನೇದಾಗಿ ಫಾರ್ಚುನೇಟ್ಲಿ ಏನಾಗಿದೆ, ಬಹಳ ಯುರೋಪ್ ವರ್ಲ್ಡ್ ಅಲ್ಲಿ ನಡೆದಂಗೆ, ಅಮೆರಿಕಾದಲ್ಲಿ ನಡೆದಂಗೆ ಇವತ್ತು ಇಂಡಿಯಾದಲ್ಲೂ Corporatefunding ಇನ್ ಎಲೆಕ್ಷನ್ಸ್ ಬರ್ತಾ ಇದಾವೆ. ದೊಡ್ಡ ದೊಡ್ಡ ಕಂಪನಿಗಳು, ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು ಇವತ್ತು ಚುನಾವಣೆಯ ಆ ಇದರಲ್ಲಿ ಇವತ್ತು ಪೊಲಿಟಿಕ್ಸ್ ಅಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡೋದು ಹೆಂಗೆ ಇಂಡೈರೆಕ್ಟ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾರೆ, ಇನ್ವೆಸ್ಟ್ಮೆಂಟ್ ಮಾಡಿ ಅಂದ್ರೆ ಅವರ ಹಿತಾಸಕ್ತಿನ ಕಾಪಾಡ್ಕೊಳ್ಳುವಂತ ಒಂದು ವಿಚಾರ ಹೊರಟಿದ್ದಾರೆ. ಇಂಥ ಸಮಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರತಿಯೊಬ್ರು ಯುವಕರಾದಿಯಾಗಿ ಏನು ಹೆಣ್ಮಕ್ಳಿರ್ಬೋದು, ಇಲ್ಲ ಅಂತಂದ್ರೆ ಸಾಮಾನ್ಯ ವೋಟರ್ಸ್ ಇರ್ಬೋದು, ಇವರೆಲ್ಲ ಒಂದು ಪ್ರತಿಜ್ಞೆ ಮಾಡ್ಬೇಕಾಗುತ್ತೆ ಇವತ್ತನ್ನ. ಯಾಕಂತಂದ್ರೆ ಒಂದು ಡೆಮಾಕ್ರಸಿ ಎಪ್ಪತ್ತೈದು ವರ್ಷ ಆಗಿದೆ, ಎಪ್ಪತ್ತೈದರಿಂದ ನೂರು ವರ್ಷಕ್ಕೆ ಹೋಗೋವಾಗ ನಾವು ಇಂಥ ಪಿಡುಗುಗಳನ್ನ ವಿರುದ್ಧ ನಾವು ಹೋರಾಟ ಮಾಡ್ಬೇಕಾಗಿದೆ, ದೇಶನ ಉಳಿಸ್ಬೇಕಾಗಿದೆ ಒಂದು, ಆಮೇಲೆ ಈ ಸಂವಿಧಾನನ ಉಳಿಸ್ಬೇಕಾಗಿದೆ. ಅದಕ್ಕಾಗಿ ಮೊದಲನೇದಾಗಿ ಇವತ್ತು ಮತದಾರ ಮಾಡ್ಬೇಕಾಗಿರೋದು ಭ್ರಷ್ಟಾಚಾರದ ವಿರುದ್ಧ ಮತ ಚಲಾಯಿಸಬೇಕು. ಒಂದು ಅಥಾರಿಟೇರಿಯನ್ ಪಾಲಿಟಿಕ್ಸ್ ಏನಿದೆ, ಏನು ಏನು ಸರ್ವ ಸರ್ವಾಧಿಕಾರಿ ಧೋರಣೆ ಇಟ್ಕೊಂಡಿರುವಂತ ಯಾರೇ ಒಬ್ಬ ಈ ಹಿಂದೇನು ಸರ್ವಾಧಿಕಾರಿ ಧೋರಣೆ ಇದ್ದಂತ ನಾಯಕತ್ವ ಇದ್ದಂತ ಸಮಯದಲ್ಲಿ ಹೆಂಗೆ ಈ ದೇಶ ರಿಯಾಕ್ಟ್ ಮಾಡ್ತು, ಯಾವ ತರ ಅವ್ರನ್ನ ಸೋಲ್ಸಿದ್ರು ಎಮರ್ಜೆನ್ಸಿ ಆದ ನಂತರ, ಇದೆಲ್ಲ ನಾವು ನೋಡಿದೀವಿ. ಹಂಗಾಗಿ ನಮ್ಗೇನ್ ಇದೇನು ಹೊಸದಲ್ಲ. ಆದ್ರೆ ಈ ಸಾರಿ ಬಹಳಷ್ಟು ನಾವು ಓಟ್ಗೆ ಒಂದ್ ಸಾವಿರನೋ ಎರಡ್ ಸಾವಿರನೋ ಐನೂರು ರೂಪಾಯಿ ಇರ್ಬೋದು, ಒಂದ್ ರೂಪಾಯಿ ಇರ್ಬೋದು, ಇದನ್ನ ತಗೊಂಡು ಓಟ್ ಹಾಕೋದಿಲ್ಲ ಅಂತ ನಾವು ತೀರ್ಮಾನ ಮಾಡ್ಬೇಕು ಯುವಕರು, ಇಲ್ಲ ಎಲ್ಲ ಮತದಾರರು. ಎರಡನೇದಾಗಿ ಈ ದೇಶ ಉಳಿಸುವಂತವ್ರು ನಮ್ಗೆ ಇವತ್ತು ಬಹಳ ದೊಡ್ಡ ದೊಡ್ಡ ನಾಯಕರು ಅನ್ನೋದಕ್ಕಿನ್ನು ಇವತ್ತಿನ ಸಮಸ್ಯೆ ಇವತ್ತು ಅನ್ ಅನ್ಎಂಪ್ಲಾಯ್ಮೆಂಟ್ ಇರ್ಬೋದು, ಪ್ರೈಸ್ ರೈಸ್ ಇರ್ಬೋದು, ಫಾರ್ಮರ್ಸ್ ಇಶ್ಯೂಸ್ ಇರ್ಬೋದು, ಬಹಳಷ್ಟು ಸಮಸ್ಯೆಗಳನ್ನ ಮುಂದೆ ಇರೋದ್ರಿಂದ ಎಷ್ಟು ಬಲಾಢ್ಯವಾದಂತ ನಾಯಕತ್ವ ಮತ್ತೆ ಒಂದು ಬಲಾಢ್ಯವಾದಂತ ಸರ್ಕಾರ ಬೇಕು, ಅದೇ ತರ ಅಂತಃಕರಣ ಇರುವಂತ ನಾಯಕತ್ವನು ಬೇಕು ಇವತ್ತು. ಅಂತಃಕರಣ ಇಲ್ಲದೆ ಇರುವಂತ ನಾಯಕತ್ವ ಎಷ್ಟೇ ಬಲಾಢ್ಯವಾಗಿದ್ರೂ ಸರ್ಕಾರ ಅದು ಈ ದೇಶಕ್ಕೆ ಮಾರಕ ಆಗ್ಬಿಡುತ್ತೆ. ಹಂಗಾಗಿ ಇವತ್ತು ನಮ್ಮ ಮುಂದೆ ಇರುವಂತ ಜವಾಬ್ದಾರಿಯನ್ನ ನಾವು ನಿರ್ವಹಿಸಬೇಕಾಗುತ್ತೆ. ಕರಪ್ಷನ್, ಭ್ರಷ್ಟಾಚಾರನ ನಾವು ಇದ್ ಮಾಡ್ಬೇಕು, ಕಾರ್ಪೊರೇಟ್ ಫಂಡಿಂಗ್ ನ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಬೇಕಾಗಿದೆ. ಅದು ಯಾವುದೇ ಪೊಲಿಟಿಕಲ್ ಪಾರ್ಟಿಗೆ ಕಾರ್ಪೊರೇಟ್ ಫಂಡಿಂಗ್ ಇದ್ರೇನು ಅದು ಈ ಪ್ರಜಾಪ್ರಭುತ್ವನ ಹೈಜಾಕ್ ಮಾಡುವಂತ ಉದ್ದೇಶದಿಂದ ಮಾತ್ರ ಅವನು ಬಂಡವಾಳ ಹಾಕ್ತಾ ಇರ್ತಾನೆ ಹೊರತು ಅವನ ಬಂಡವಾಳನ ದ್ವಿಗುಣ ಮಾಡ್ಕೊಳೋದಕ್ಕೆ ಅವನು ಇಂಟ್ರೆಸ್ಟ್ ತೋರಿಸ್ತಾ ಇರ್ತಾನೆ ಹೊರತು ಸಾಮಾನ್ಯ ಜನರ ಬಗ್ಗೆ ನೋಡ್ತಾ ಇರಲ್ಲ, ಆ ಸಹಿಸೋದಿಲ್ಲ. ಹಂಗಾಗಿ ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಪ್ರತಿಯೊಬ್ಬ ಪೊಲಿಟಿಕಲ್ ಪಾರ್ಟಿ, ಅದು ಕಾಂಗ್ರೆಸ್ ಇರ್ಬೋದು ಇಲ್ಲ ಬಿಜೆಪಿ ಇರ್ಬೋದು, ಬಿಜೆಪಿ ಈಗಾಗಲೇ ಬಹಳಷ್ಟು ಎಕ್ಸ್ಪೆರಿಮೆಂಟ್ ಮಾಡಿದೆ, ಹೊಸ ಹೊಸ ಮುಖಗಳನ್ನ ಮುಖ್ಯಮಂತ್ರಿಗಳು ಮಾಡ್ತಾ ಇದೆ, ಇದೆಲ್ಲ ಮಾಡ್ತಾ ಇದೆ. ಆದ್ರೆ ಕಾಂಗ್ರೆಸ್ ಇವತ್ತು ಅದರಿಂದ ಹೊರಗಡೆ ಬರಬೇಕು, ಯುವಕರಿಗೆ ಮನ್ನಣೆ ಕೊಡಬೇಕು, ಇಂಟೆಲೆಕ್ಚುಯಲ್ಸ್ ಮನ್ನಣೆ ಕೊಡಬೇಕು, ಓದಿರೋರ್ಗೆ ಕೊಡಬೇಕು, ಮೊದಲನೇ ಜನರೇಷನ್ ಇವರು ಕೊಡ್ಬೇಕು. ಯಾಕಂತಂದ್ರೆ ಇವತ್ತು ಆ ಡೈನಾಸಿಟಿ ಪಾಲಿಟಿಕ್ಸ್ ನ ಇಷ್ಟಪಡುವಂತ ಜನ ಬಹಳ ಕಡಿಮೆ ಆಗ್ಬಿಟ್ಟಿದ್ದಾರೆ. ಹಂಗಾಗಿ they should bring the new blood into the party. ಹಂಗ ಅವ್ರನ್ನ ತಗೊಂಬಂದು ಅವ್ರನ್ನ ಪ್ರೊಜೆಕ್ಟ್ ಮಾಡಿದಾಗ ಇನ್ನಷ್ಟು ಚೈತನ್ಯಗೊಳ್ಳುತ್ತೆ, ಅಷ್ಟೊಂದು ಡೆಮಾಕ್ರಸಿಗೆ ಶಕ್ತಿ ತುಂಬುತ್ತೆ. ಇಂತಹ ವಿಚಾರಗಳನ್ನ ಇಟ್ಕೊಂಡು ಇವತ್ತು ನಾವು ಅಂಥವ್ರಿಗೆ ಮನ್ನಣೆ ಕೊಡಬೇಕು. ಹಂಗಾಗಿ ಈ ಮನ್ನಣೆ ನಾವು ಯಾವತ್ತವರೆಗೂ ನಾವು ಕೊಡೋದಿಲ್ಲ, ನಾವು ಡೆಮೋಕ್ರಸಿನ ಫರ್ದರ್ ವೀಕನ್ ಮಾಡಕ್ ಹೋಗ್ತಾ ಇರ್ತೀವಿ. ನಮ್ಮದು ಮೆಚೂರ್ಡ್ ಯಂಗ್ ಡೆಮೋಕ್ರಸಿ ಆದ್ರೂ ಎಪ್ಪತ್ತೈದು ವರ್ಷದಲ್ಲಿ ನಾವು ಮೆಚೂರ್ಡ್ ಆಗಿ ನಾವು ಇದುವರೆಗೂ ರಿಯಾಕ್ಟ್ ಮಾಡಿದ್ವಿ. ಹಂಗಾಗಿ ಈ ಸಾರಿ ಬಹಳ ಸೀರಿಯಸ್ ಆಗಿ ನಾವು ರಿಯಾಕ್ಟ್ ಮಾಡಿ ಇವತ್ತಿನ ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಇಡೀ ಜಗತ್ತಿಗೆ ಒಂದು ಮಾದರಿಯಾದಂತ ಚುನಾವಣೆನ ಮಾಡ್ಬೇಕಂದ್ರೆ ಒಂದು ನಮ್ಮ ಪಾತ್ರ ಬಹಳ ಇಂಪಾರ್ಟೆಂಟು. ನಾವು ಆಯ್ಕೆ, ನಾವು ಚುನಾವಣೆಯಲ್ಲಿ ಯಾವ ತರ ಭಾಗವಹಿಸ್ತೀವಿ, ಯಾವ ತರ ಪ್ರತಿಕ್ರಿಯಿಸ್ತೀವಿ, ಯಾರನ್ನ ಆಯ್ಕೆ ಮಾಡ್ತೀವಿ, ಯಾವ ತರದ ಸರ್ಕಾರಗಳು ಮಾಡ್ತೀವಿ, ಯಾವ ತರ ನಾಯಕರನ್ನ ನಾವು ಚುನಾವಣೆಗೆ ಆಯ್ಕೊಂಡು ಆಯ್ಕೆ ಮಾಡಿ ಈ ದೇಶನ ಉಳಿಸುವಂತ ಪ್ರಯತ್ನ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಸ್ನೇಹಿತರೆ, ರಾಜಕೀಯ ಪಕ್ಷಗಳ ಮುಂದೆ ಎಷ್ಟು ದೊಡ್ಡ ಸವಾಲಿದೆಯೋ ಅಷ್ಟೇ ದೊಡ್ಡ ಸವಾಲು ಮತದಾರರ ಮುಂದೆ ಇರೋದ್ರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರತಿಯೊಬ್ಬರೂ ಒಂದು ಮ- ಏನು ಒಂದು ಮೆಚೂರ್ಡ್ ಏನು ಬಿಹೇವಿಯರ್ನ ನಾವು ತೋರಿಸ್ಬೇಕಾಗಿದೆ ಥ್ರೂ ಬ್ಯಾಲೆಟ್. ಹಂಗಾಗಿ ಒಂದು ಒಳ್ಳೆ ತೀರ್ಮಾನಕ್ಕೆ ಬರ್ತೀರಿ ಅನ್ನೋದನ್ನ ನಾನು ಭಾವಿಸಿ ನಾನು ಇದನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೇನೆ ಸ್ನೇಹಿತರೆ.